Hi, good morning all, welcome back to my YouTube channel. ಇವತ್ತು ಮಾರ್ನಿಂಗಿಂದ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಒನ್ ವೀಕ್ ಆಯಿತು ನಾನು ವೀಡಿಯೋನೇ ಮಾಡಿರಲಿಲ್ಲ. ಒನ್ ವೀಕಿಂದ ಡೈಲಿ ಹಾಸ್ಪಿಟಲ್, ಆಫೀಸ್ ಅಂತ ಓಡಾಡಿಕೊಂಡು ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ಸಂಡೇ ಮಾರ್ನಿಂಗಿಂದ ವೀಡಿಯೋ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಇವತ್ತು ಅಕ್ಕ ಮನೇಲೇ ಇದ್ದೀನಿ. ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗಿದೆ, ಇನ್ನು ಟಿಫನ್ ಆಗಿಲ್ಲ. ನಮ್ಮಕ್ಕ ಏನು ಮಾಡ್ತಿದ್ದಾಳೆ ಟಿಫನ್ಗೆ ನೋಡೋಣ ಬನ್ನಿ. ಅಕ್ಕ, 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 ಟಿಫನ್ ಏನು ಮಾಡ್ತಾ ಇದೀಯ ಅಕ್ಕ? ಹಾಂ, ಏನು ಮಾಡ್ತಾ ಇದೀಯ ಹೇಳು.
ಯಾಕಕ್ಕ ನಿಂಗೆ ಗೊತ್ತಿಲ್ವಕ್ಕ? ಚಿಕನ್.
ಚಿಕನ್ ಮಾಡ್ತಾ ಇದ್ದೀವಿ ಇವತ್ತು ಸಂಡೇ ಅಲ್ವಾ, ಅದಕ್ಕೆ. ನಾನು ಆಮೇಲೆ ನಿಮ್ಗೆ ಅದ್ರದ್ದು ರೆಸಿಪಿ ಎಲ್ಲ ತೋರಿಸ್ತೀನಿ. ಇಲ್ಲಿ ಬಿರಿಯಾನಿಗೆ ಏನೇನು ಬೇಕಂತ ತೋರಿಸ್ತೀನಿ. ಇವಾಗ ನಮ್ಮಕ್ಕ ಬಿರಿಯಾನಿ ಮಾಡ್ತಾ ಇದ್ದಾಳೆ. ಅದಕ್ಕೆ ಕೊತ್ತಂಬರಿ, ಪುದೀನ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಟೊಮೆಟೊ, ಈರುಳ್ಳಿ ಇಷ್ಟು ಬೇಕು. ಇವಾಗ ಏನು ಮಾಡ್ಕೋತಿದ್ಯಾ ಅಕ್ಕ ಅದ್ರಲ್ಲಿ ಬಾಣಲಿಲಿ?
ಎಲ್ಲ ಎಣ್ಣೆಲ್ಲ ಹುರ್ಕೊತಿದ್ದೀನಿ.
ಇವಾಗ ಎಲ್ಲನೂ ಇದನ್ನ ಎಣ್ಣೆಲಿ ಹಾಕಿ ಹುರ್ಕೋತಾ ಇದ್ದಾಳೆ,
ಫ್ರೈ.
ಫ್ರೈ ಫ್ರೈ ಮಾಡ್ತಾ ಇದ್ದಾಳೆ.
ಎರಡು ಒಂದೇ.
ಬೆಳ್ಳುಳ್ಳಿ, ಕಾಯಿ, ಶುಂಠಿ, ಪುದೀನ ಇದೆಲ್ಲ ಫ್ರೈ ಮಾಡ್ಕೋತಾ ಇದ್ದಾಳೆ.
ಒಂದು ಟೂ ಮಿನಿಟ್ಸ್ ಅಷ್ಟೇ.
ಎಲ್ಲ ಒಂದು ಟೂ ಮಿನಿಟ್ಸ್ ಅಷ್ಟೇ ಫ್ರೈ ಮಾಡ್ಕೋಬೇಕಂತೆ. ನೀನೇ ಹೇಳು ಜೋರಾಗಿ.
ಮರ ಬಿಡಿ.
ಇದನ್ನೆಷ್ಟನ್ನು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು ಫಸ್ಟು.
ಹ್ಞೂ
ಇವಾಗ ಇದಿಷ್ಟನ್ನು ರುಬ್ಕೋಬೇಕಾ?
ಹ್ಞೂ
ಇದಿಷ್ಟನ ಮತ್ತೇನಾದರೂ ಹಾಕೋಬೇಕಾ?
ಸದ್ಯಕ್ಕಿಷ್ಟೆ. ಒಂದು ನೀನು ಎರಡು ತತಿಯ, ನಾ ಎರಡು ನೀನು ಎರಡೂವರೆ ತತಿಯ.
ಚೆನ್ನಾಯ್ತಾ?
ಅವ್ರಿಗೆ ಯಾರು ತಿಂತಾರೆ ಇದೆಲ್ಲ?
ತಿಂತ ಹತ್ರ ಹತ್ರ.
ತಟ್ಟಿ ಚಪ್ಪಾಳೆ ತಟ್ಟುವ ವೇಳೆ ಜೋಡಿ.
ಇದು ರುಬ್ಬಿಟ್ಕೊಂಡಿರೋದು ಅವಾಗಲೇ ತೋರಿಸಿದ್ನಲ್ಲ ಅದನ್ನ. ಚಿಕನ್ನ ಈಗ ಒಂದು ಎರಡು ಮೂರು ಸಲ ಕ್ಲೀನಾಗಿ ತೊಳ್ಕೊಬೇಕು. ಹಾಂ, ಇವಾಗ ಕಾಣಿಸ್ತಾ ಇದೆ. ಇವಾಗ ಬಿರಿಯಾನಿ ರೆಡಿ ಮಾಡ್ಕೋತಾ ಇರೋದು. ಸ್ವಲ್ಪ ಆಯಿಲ್ ಹಾಕಿ ಈ ಮಸಾಲ ಐಟಮ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ನೆಕ್ಸ್ಟು ಎರಡು ಉದ್ದು ಕಟ್ ಮಾಡಿರೋ
ಹಸಿರು ಮೆಣಸಿನ್ಕಾಯಿ ಎರಡು ಉದ್ದ ಕಟ್ ಮಾಡಿರೋದು, ಆನಿಯನ್ಸು,
ಸ್ವಲ್ಪ ಕಟ್ ಮಾಡಿರೋ ಪುದೀನ
ಸ್ವಲ್ಪ ಪುದೀನ ಕಟ್ ಮಾಡಿರೋದು ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಫ್ರೈ ಮಾಡಿ ಸ್ವಲ್ಪ ಗೋಲ್ಡನ್ ಬ್ರೌನ್
ಇದು ಆನಿಯನ್ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು.
ಅದಕ್ಕೆ
ಇವಾಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಟೊಮೆಟೊ
ಅಷ್ಟೆ.
ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನ್ ಅಷ್ಟು ಅಥವಾ ಆಗುವಷ್ಟು ಉಪ್ಪು ಹಾಕೋಬೇಕು.
ಇವಾಗಲೇ
ಸ್ವಲ್ಪ
ಸ್ವಲ್ಪ ಅಂತ ಹೇಳಿ ಒಂದು ಹಾಫ್ ಸ್ಪೂನ್ ಅರಿಶಿನ,
ಹಾಫ್ ಸ್ಪೂನ್ ಅರಿಶಿನದ ಪುಡಿ ಹಾಕೋಬೇಕು. ಅದನ್ನು ಕಣ್ಣೀನೇ ಹೇಳ್ಬಿಡು ಹೇಳ್ತೀನಿ. ಈಗ ಇದಕ್ಕೆ ಚಿಕನ್ ಹಾಕೋಬೇಕು. ನಿಮ್ಗೆ ಎಷ್ಟು ಬಿರಿಯಾನಿ ಮಾಡ್ಕೋಬೇಕನ್ಸುತ್ತೆ ಅಷ್ಟು ಕ್ವಾಂಟಿಟಿ ನೋಡ್ಕೊಂಡು ನೀವು ಅಷ್ಟು ಚಿಕನ್ ಹಾಕೋಬೇಕು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏ ಏನ್ ಕಲರ್ಫುಲ್ ಕಾಣಿಸ್ತಿದೆ ಗೊತ್ತಾ? ಸ್ವಲ್ಪ ಕತ್ತು ಕಸು ಸ್ವಲ್ಪ ಕಸ್ತೂರಿ ಮೇಥಿ ಹಾಕೋಬೇಕು.
ಕಸೂರಿ ಮೇಥಿ ಅದು.
ಅದೇನೋ ಒಂದು ಹಾಕೋಬೇಕು ಅದನ್ನ. ಒಂದು ಫೈವ್ ಮಿನಿಟ್ಸ್ ಈ ಚಿಕನ್ನು ಚೆನ್ನಾಗಿ ಬಿಸಿ ಆದಮೇಲೆ ಆವಾಗಲೇ ರುಬ್ಬಿಟ್ಟಿರೋ ಮಸಾಲೆ ಹಾಕೋಬೇಕು. ಫ್ರೈ ಮಾಡ್ಕೊಂಡು ರುಬ್ಬಿಟ್ಟಿರೋ ಮಸಾಲೆ ಇದು, ಗ್ರೀನ್ ಮಸಾಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಇದಕ್ಕೆ ನಮ್ಗೆ ಎಷ್ಟು ಬೇಕು ಅಳತೆ ನೋಡಿಕೊಂಡು ಅಕ್ಕಿ ಹಾಕೋಬೇಕು. ಆ ಮಸಾಲೆ ಕುದಿ ಬಂದಮೇಲೆ ಅಕ್ಕಿ ಹಾಕೋಬೇಕು. ಇದಕ್ಕೆ ಇವಾಗ ಸ್ವಲ್ಪ ಗರಂ ಮಸಾಲ ಪೌಡರ್ ಮತ್ತು ಸ್ವಲ್ಪ ಚಕ್ಕೆ ಪೌಡರ್ ಹಾಕೋಬೇಕು. ಒಂದು ಸ್ಪೂನಷ್ಟು ಚಕ್ಕೆ ಪೌಡರ್ ಅಷ್ಟೆ. ಅಷ್ಟು ಹಾಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹ್ಞೂ, ಅವಳು ನಿಂಕತಾಳ, ಅದಕ್ಕೆ ಮಿಕ್ಸ್ ಮಾಡ್ತಾಳೆ.
ಮಿಕ್ಸ್ ಮಾಡಿ ಉಪ್ಪು ಕರೆಕ್ಟಾಗಿದೆಯಾ ನೋಡಿ ಮುಚ್ಚಳ ಹಾಕಿ ವಿಷಲ್ ಕೂಗ್ಸಿದ್ರೆ ಬಿರಿಯಾನಿ ತಿನ್ನೋಕ್ಕೆ ರೆಡಿ. ಉಪ್ಪು ಕರೆಕ್ಟಾಗಿದೆಯಾ ನೋಡೋದನ್ಕ ಒಂದ್ಸಲ. ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಅಕ್ಕ ಏನೋ ಅಡುಗೆ ಮಾಡಲ್ಲ ಅಂದಿದ್ನಲ್ಲ, ಅದಕ್ಕೆ ವಿಡಿಯೋದಲ್ಲಿ ಮಾಡಿ ಕೊಡ್ತಾವಳೆ. ಈ ಥರ ಉಪ್ಪು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡೋದು.
ಖಾರ ಆಯ್ತು, ಖಾರ ಆಯ್ತು.
ಕರೆಕ್ಟಾಗಿದೆಯಾ? ಖಾರ ಆಗೈತಾ? ಸ್ಪೈಸಿ ಆಗಿರ್ಬೇಕು ಸುಮ್ಮನಿರು. ಓಕೆ, ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚೋದಾ? ಇಲ್ಲ, ಕಡಿಮೆ ಇದೆ ಅನ್ಸುತ್ತೆ, ಆಗ್ತಾ ಇದ್ದಾಳೆ. ಮುಚ್ಚಿ ಬಿಡ. ಒಂದೇ ಒಂದು ಮಿಸ್ ಆಗ್ಬಿಟ್ಟಿದೆ. ಕೊನೆಯಲ್ಲಿ ಈ ಥರ ನಿಂಬೆಹಣ್ಣು ಹಾಕೋ, ನಿಂಬೆಹಣ್ಣು ಅರ್ಧ ಭಾಗ ನಿಂಬೆಹಣ್ಣಿನ ರಸ ಹಾಕೋಬೇಕು ಬಿರಿಯಾನಿಗೆ.
ಅದಾದಮೇಲೆ ಇದು ತುಪ್ಪ,
ಹಾಗೆ ಕೊನೆಯಲ್ಲಿ ತುಪ್ಪನೂ ಹಾಕೋಬೇಕು. ಒಂದು ಸ್ಪೂನ್ ತುಪ್ಪ ಹಾಕೋಬೇಕು ಚೆನ್ನಾಗಿ. ಅಷ್ಟೇನಾ?
ಒಂದು ಸ್ಪೂನ್ ತುಪ್ಪನ ಚೆನ್ನಾಗಿ ಹಾಕತ್ತಾಳಂತೆ.
ಅಷ್ಟೇನಾ? ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ವಿಷಲ್ ಕೂಗ್ಸಿ ರೆಡಿ ಆದಮೇಲೆ ತಿಂತಾ ಇರಬೇಕು.
ಅಷ್ಟೆಲ್ಲ ಮಗ್ಳಿಗೆ ಏನ್ ಬೇಕಾದ್ರೆ ರೆಡಿ ಮಾಡ್ತೀನಿ.
ಇವಾಗ ನೆಕ್ಸ್ಟ್ ಇವಳ್ದು ಬಿರಿಯಾನಿ ನಾನು ನೆಕ್ಸ್ಟ್ ಸಾಂಬಾರು ಮಾಡ್ತೀನಿ, ಅದನ್ನು ತೋರಿಸ್ತೀನಿ. ನಾನಿವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ತೊಗೊಂಡು ಬರೋಕೆ ಹೋಗ್ತಾ ಇದ್ದೀನಿ ಅಡುಗೆ ಮಾಡೋದಕ್ಕೆ. ಸಂಡೇ ರೋಡೆಲ್ಲ ಖಾಲಿ ಇದೆ. ಹಾಂ, ಅಂಗಡಿಗೆ ಹೋಗಬೇಕು ತೊಗೊಂಡು ಬರೋದಕ್ಕೆ. ಹಾಂ, ಒಂದು ಕೊಡಿ. ಎಷ್ಟು ರೂಪಾಯಿ ಆಂಟಿ? ಐದು ರೂಪಾಯಿ. ಇನ್ನೊಂದು ಕೊಟ್ಬಿಡಿ ಹಾಗೆ. ಇಲ್ಲಿ ಏನು ಮಾಡ್ತಾ ಇದೆಯಾ? ಆ ಕಬಾಬಿಗೆ ರೆಡಿ ಮಾಡ್ಕೊತಿದ್ದಾಳೆ, ನನ್ನ ಫೇವ್ರೆಟ್ ಕಬಾಬ್.
ಬಿರಿಯಾನಿ ಆಯಿತಾ?
ಹ್ಞೂ
ಕಬಾಬ್ ಮಾಡ್ತಾ ಇರು, ನಾನು ಫೋನ್ ಚಾರ್ಜ್ಗೆ ಹಾಕ್ಬರ್ತೀನಿ, ಚಾರ್ಜ್ ಇಲ್ಲ.
ಕಬಾಬ್ ಮಾಡೋಕ್ಲ ಫ್ರೀಸರಿಗೆ ಇಡ್ತೀನಿ ನಿಂದೆ.
ಸೊ ಇವಾಗ ನಾನು ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ರುಬ್ಕೊಳ್ಳೋದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ ಇದನ್ನಿಷ್ಟನ್ನು ಮೊದಲು ರುಬ್ಕೋಬೇಕು. ಇದು ಈರುಳ್ಳಿ ಖಾರ ಅಂತ
ಹೇಳು.
ಬೇಡ. ಆಮೇಲೆ ಇಲ್ಲಿ ಇವಾಗ ಧನಿಯಾ ಬೀಜನ ಫ್ರೆಶ್ ಆಗಿ ಹುರಿದು ಪುಡಿ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋದು ಇದು. ಸೊ ಇವಾಗ ಈರುಳ್ಳಿ ಖಾರ ರೆಡಿ ಆಯಿತು, ರುಬ್ಕೊಂಡಾಯ್ತು. ಇವಾಗ ಸೇಮ್ ಹಾಗೆ ಕಾಯಿ ಖಾರ ರುಬ್ಕೋಬೇಕು. ಅದಕ್ಕೆ ತೆಂಗಿನಕಾಯಿ, ಕಡಲೆ, ಟೊಮೆಟೊ, ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ ಮತ್ತು ಗಸಗಸೆ ಹಾಕಿ ಅದೊಂದು ಖಾರ ರುಬ್ಬಿಟ್ಕೋಬೇಕು. ಇವಾಗ ಕಾಯಿ ಖಾರನೂ ರುಬ್ಕೊಂಡಾಯ್ತು. ಇವಾಗ ಕುಕ್ಕರ್ ಇಟ್ಟು ಸ್ವಲ್ಪ ಎಣ್ಣೆ ಹಾಕೊಂಡು ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು. ಸೊ ಇವಾಗ ಕುಕ್ಕರ್ ಇಟ್ಕೊಂಡು ಎಷ್ಟು ಬೇಕು ನೋಡಿಕೊಂಡು ಎಣ್ಣೆ ಹಾಕೋಬೇಕು. ಆನ್ ಮಾಡ್ತೀನಿ. ಇವಾಗ ಇದಕ್ಕೆ ಈರುಳ್ಳಿ ಖಾರ ಅಂತ ಹೇಳದ್ನಲ್ವ, ಅದು ಹಾಕೋಬೇಕು.
ನಮ್ಮ ಅಕ್ಕ ಇವಾಗ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿರೋದನ್ನ ಎಣ್ಣೆಗೆ ಒಗ್ಗರಣೆ ಹಾಕೋತಾ ಇದ್ದಾಳೆ. ನೋಡಿ ಹೆಂಗ್ ಕಲರ್ಫುಲ್ ಆಗಿ ರುಬ್ಬಿದ್ದಾಳೆ ಅಂತ. ಗೈಸ್, ನಿಮಗೆ ಏನಾದರೂ ಫುಲ್ ಡೀಟೇಲಾಗಿ ರೆಸಿಪಿ ವ್ಲಾಗ್ಸೇ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಮ್ಮ ಅಕ್ಕ ಎಲ್ಲ ರೆಡಿ ಮಾಡಿ ಕೊಡ್ತಾಳೆ ಆಯಿತಾ. ಒಂದೊಂದು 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 ವೀಡಿಯೋನು ಡೀಟೇಲಾಗಿ ರೆಸಿಪಿ ಮಾಡಿ ಹಾಕ್ತಾಳೆ. ನಮ್ಮ ಅಕ್ಕ ಇವಾಗ ಚಿಕನ್ ಹಾಕ್ತಾ ಇದ್ದಾರೆ ಗ್ರೇವಿ ಒಳಗಡೆ. ಯಾವ ಪೀಸು ಏನು ನೋಡ್ಕೊಂಡಿಲ್ಲ, ಸುಮ್ಮನೆ ಹಾಕ್ತವ್ರೆ ಗೈಸ್. ಏನೋ ಸಾಂಬಾರು ಮಾಡಿ ಪೀಸ್ ತಕ್ಕೊಂಡು ಮತ್ತೆ ಏನೋ ಫ್ರೈ ಮಾಡ್ತಾರಂತೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಅಕ್ಕ ನನಗಿಂತ ಚಿಕ್ಕವರಲ್ವಾ, ಅದಕ್ಕೆ ಸ್ವಲ್ಪ ಇನ್ನೂ ಅಡುಗೆ ಅಷ್ಟೊಂದೆಲ್ಲ ಬರಲ್ಲ. ಸೌಟು ಅದ್ರೊಳಗಡೆ ಹೋಗೋದೇ ಇಲ್ಲ, ಹಂಗೆ ಮಿಕ್ಸ್ ಮಾಡ್ತಾರೆ ಗೈಸ್. ಸ್ವಲ್ಪ ಉಪ್ಪು ಹಾಕೋತಾ ಇದ್ದಾರೆ.
ಇವಾಗ ಒಂದು ಫೈವ್ ಮಿನಿಟ್ಸ್ ಇದನ್ನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಬೇಕಂತೆ. ಇವಾಗ ಗೈಸ್, ಲಿಡ್ ಕ್ಲೋಸ್ ಮಾಡಿಲ್ಲ, ಹಾಗೆ ಮೇಲಿಟ್ಟಿದ್ದೆ. ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಪುದೀನ ಕಟ್ ಮಾಡ್ಕೊಂಡಿರೋದು ಹಾಕ್ತಿದ್ದಾರೆ ಅಷ್ಟೇ. ಇವಾಗ ಮತ್ತೆ ಲಿಡ್ ಮುಚ್ತಾರೆ ನೋಡಿ. ನೋಡಿ ನೋಡಿ, ಸೌಟ್ ಒಳಗಡೆನೇ ಹೋಗಲ್ಲ, ಸುಮ್ಮನೆ ಸೈಡಲ್ಲಿ ತಿರ್ಗಾಡುತ್ತೆ. ಹೇಳ್ತಾ ಇದ್ದೀನಿ ಅಂತ ಕಷ್ಟಪಟ್ಟು ತಿರುತ್ತಾರೆ ಫ್ರೆಂಡ್ಸ್, ಫುಲ್ ಎಫರ್ಟ್ ಹಾಕವ್ರೆ. ಹ್ಞೂ ಹಾಂ ಇವಾಗ ಲಿಡ್ ಓಪನ್ ಮಾಡಿ ತೆಂಗಿನಕಾಯಿ ಕಡಲೆ ಎಲ್ಲ ಹಾಕಿ ರುಬ್ಬಿದ್ರಲ್ಲ, ಟೊಮೆಟೊ ಎಲ್ಲ, ಅದನ್ನು ಹಾಕ್ತಾಯಿದ್ದಾರೆ. ದೇವಸ್ಥಾನ
ಕೊಂಡು ಮಾಡ್ತಾರೆ ಮಸಾಲೆ ಅಂತ ಹೇಳು.
ಇವಾಗ ಅದು ಕುದೀತಾ ಇದೆ. ಧನಿಯಾ ಪುಡಿ, ಖಾರದ ಪುಡಿ ಮಿಕ್ಸ್ ಮಾಡಿರೋದನ್ನ ಹಾಕಿ ಮಿಕ್ಸ್ ಮಾಡ್ತಿದ್ದಾರೆ ಗೈಸ್. ಧನಿಯಾ ಪುಡಿ ಮಾ ರೆಡಿ ಇರೋದು ಹಾಕಿಲ್ಲ, ಧನಿಯಾ ಬೀಜನ ಹುರಿದು ನಮ್ಮ ತಂಗಿನೇ ಪೌಡರ್ ಮಾಡಿ ಹಾಕಿ ಮಾಡ್ತಾಯಿದ್ದಾರೆ. ಇದಕ್ಕಿನ್ನ ಸ್ವಲ್ಪ ನೀರು ಹಾಕಬೇಕು, ಅಳತೆ ಎಷ್ಟು ಬೇಕು ನೋಡ್ಕೊಂಡು ಹಾಕೋಬೇಕು. ನೀವು ಎಷ್ಟು ಸಾಂಬಾರು ಮಾಡ್ತಾಯಿದ್ದೀರ ನೋಡ್ಕೊಂಡು ಅಳತೆ ನೀರು ಹಾಕ್ಕೊಳ್ಳಿ.
ಅದೇ
ಇಷ್ಟು ನೀರು ಹಾಕಿ ಇನ್ನೊಂದು ಸ್ವಲ್ಪ ಹಾಕುತ್ತಿದ್ದಾರೆ. ನೀರು ಹಾಕಿ ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸ್ತಾರೆ. ಆಮೇಲೆ ಚಿಕನ್ ಎಲ್ಲ ಸಪ್ರೇಟ್ ಮಾಡ್ಕೋತಾರೆ ಗೈಸ್. ಕ್ಲೋಸ್ಡ್ ಗೈಸ್. ಇವಾಗ ಒಂದು ವಿಷಲ್ ಆಯಿತು. ಲಿಡ್ ಓಪನ್ ಮಾಡಿ ಆ ಪೀಸಸ್ ಎಲ್ಲ ಎತ್ಕೊಂಡು ಸಪ್ರೇಟಾಗಿ ಎತ್ಕೋತಾಳೆ. ಇದನ್ನು ಚಿಕನ್ ಬಸಾರ್ ಅಂತಲೇ ಹೇಳ್ಬೋದು ಅಲ್ವೇನಮ್ಮ?
ಏನೋ ಗೊತ್ತಿಲ್ಲ, ಮಮ್ಮಿ ಹೇಳ್ಕೊಡ್ತು.
ಚಿಕನ್ ತೆಗೆದ್ರೆ ಚಿಕನ್ ಬಸಾಂಬಾರೇ ಆಗೋದು. ಇವಾಗ ಸ್ವಲ್ಪ ಚಿಕನ್ ಮಸಾಲ ತೇಜು ಹಾಕ್ತಾಯಿದ್ದಾರೆ, ಹಾಕಿ ಮಿಕ್ಸ್ ಮಾಡ್ತಾರೆ ಅಷ್ಟೇ. ಮತ್ತೆ ಕ್ಲೋಸ್ ಮಾಡಿ ಮತ್ತೆ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸ್ತಾರೆ ಗೈಸ್ ಅಷ್ಟೇ.
ಜೋರಾಗಿ ಮಾತಾಡಮ್ಮ. ನೋ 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 ವಿಷನ್. ಇದು ನೆಕ್ಸ್ಟು ಇಲ್ಲಿ
ಲಿಡ್ ಮುಚ್ಚಿಬಿಟ್ಟು ಬಿಟ್ಬಿಡ್ತಾರೆ. ಇವಾಗ ಗೈಸ್ ಇವಾಗ ಫ್ರೈ ಮಾಡ್ಕೊತಿದ್ದಾರೆ. ಸಪ್ರೇಟಾಗಿ ಎತ್ತಿಕ್ಕಿರೋ ಚಿಕನ್ ಪೀಸ್ನ ಇವಾಗ ಸೇಮ್ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡ್ಕೋತಾರೆ. ಬಾಣಲಿಲಿ ನೀರಿತ್ತು, ಅದರೊಳಗಡೆನೆ ಎಣ್ಣೆ ಬಿಡ್ತಾರೆ. ನಮ್ಮ ಅಕ್ಕ ತುಂಬ ಎಕ್ಸ್ಪೀರಿಯನ್ಸ್ಡು, ಅದಕ್ಕೆ ಆ ಥರ ಎಲ್ಲ ಮಾಡ್ತಾರೆ ನೋಡಿ ಅಲ್ಲಿ. ಈ ಥರ ನಿಮ್ಮನೇಲೂ ಮಾಡ್ತಾರಾ?
ಅದು ಹೋದ್ಮೇಲೆ ಮಾಡುವಂತ ಬಿಡೆ.
ಈ ಥರ ಒಗ್ಗರಣೆ ಹಾಕಬೇಕು, ಮನೆ ಎಲ್ಲ ಗಬ್ಬೆದ್ದೇಳ್ಬೇಕು ಫ್ರೆಂಡ್ಸ್. ನೋಡಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. One two to three minutes ಮಾಡ್ಕೋತಾರೆ. ಇವಾಗ ಸಾಂಬಾರ್ಗೆ ಏನು ಗ್ರೀನ್ ಪೇಸ್ಟ್ ಹಾಕಿದ್ರು ಸೇಮ್ ಇಲ್ಲೂ ಹಾಕ್ತಾ ಇದ್ದಾರೆ ಚಿಕನ್. ಇಷ್ಟೇ ಅದಕ್ಕೆ ಹಾಕೋದು. ಇವಾಗ ಸಪ್ರೇಟ್ ಮಾಡ್ಕೊಂಡು ಎತ್ತಿಟ್ಟಿದ್ದು ಚಿಕನ್ ಎಲ್ಲ ಹಾಕ್ತಾರೆ, ಹಾಕಿ ಮಿಕ್ಸ್ ಮಾಡಿಬಿಡ್ತಾರೆ ಅವರು. ಇವಾಗ ತೆಂಗಿನಕಾಯಿ ರುಬ್ಬಿದ್ರಲ್ಲ ಪೇಸ್ಟು ಸಾಂಬಾರ್ಗೆ ಎಲ್ಲ ಸೇಮ್ ಸೇಮ್ ಇಲ್ಲೂ ಅದೇ ಸೇಮ್ ಮಸಾಲೆ ಹಾಕ್ತಾರೆ. ಇವಾಗ ಸ್ವಲ್ಪ ಚಿಕನ್ ಮಸಾಲ ಹಾಕ್ತಿದ್ದಾರೆ. ಗೈಸ್, ಇದು ನಮ್ಮ ಅಕ್ಕ ಅಲ್ಲ, ನಾನೇ ಅಕ್ಕ ನೋಡಿ. ಇವರು ನಮ್ಮ ಅಕ್ಕ ಬಿಂದಕ್ಕ. ನಮ್ಮ ಅಜ್ಜಿ ಎಲ್ಲ ಇವ್ರನ್ನ ಬಿಂದಕ್ಕ ಅಂತ ಕರೀತಾರೆ, ಅದಕ್ಕೆ ನಾನು ಅಕ್ಕ ಅಕ್ಕ ಅಂತೀನಿ. ಆದರೆ ನಾನೇ ಇವಳಿಗೆ ಅಕ್ಕ ಗೈಸ್. ಸ್ವಲ್ಪ ಉಪ್ಪು ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ತಾ ಇದ್ದಾರೆ. ನಿಮಿಷ ಇದನ್ನ ಹಿಂಗೆ ಬಿಸಿ ಮಾಡಿಬಿಟ್ಟು ಆಫ್ ಮಾಡ್ತಾ ಇದ್ದಾರೆ. ಓ, ಗಾರ್ನಿಷಿಂಗ್ ಇನ್ನ ಪೆಂಡಿಂಗ್ ಇತ್ತು, ಇವಾಗ ಕಂಪ್ಲೀಟ್ ಆಯಿತು. ನಮ್ಮ ಬಿಂದಕ್ಕನ ಫ್ರೆಂಡ್ಸ್ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಅವಳು ಇಷ್ಟೊಂದು ಚೆನ್ನಾಗೆಲ್ಲ ಅಡುಗೆ ಮಾಡಲ್ಲ, ಯಾರು ಆಮೇಲೆ ಕರಿ ನನ್ನನ್ನು ಮಾಡು ಅಂತೆಲ್ಲ ಅವಳಿಗೆ ಹೇಳ್ಬೇಡಿ. ಈ ಟೈಮ್ ಬಂದಿರೋದು ಟೇಸ್ಟು ಮತ್ತೆ ನೆಕ್ಸ್ಟ್ ಟೈಮ್ ಬರಲ್ಲ. ಆಮೇಲೆ ಇನ್ನೊಂದು ಗೈಸ್, ಅವಳಿಗೆ ಅಳತೆನೇ ಗೊತ್ತಾಗಲ್ಲ. ಲಾಸ್ಟಲ್ಲಿ ಸ್ವಲ್ಪ ಹಂಗೆಲ್ಲ ಲೆಮನ್ ಸ್ಕ್ವೀಸ್ ಮಾಡ್ಕೊಬಿಡಿ.
ಬೇಗ ಬಿಸಿ ಬಿಸಿ ಕಬಾಬ್ ಹಾಕೊಡಮ್ಮ, ತಿನ್ಬಿಡ್ತೀನಿ ನಾನು.
ಎಣ್ಣೆ ಕಾದಿಲ್ಲ,
ಎಷ್ಟೊತ್ತಾಗುತ್ತೆ ನಾ ಮಾಡೋಕ್ಕಿದು?
ಎಣ್ಣೆ ಕಾಯ್ಬೇಕಷ್ಟೆ.
ಒಂದು ಟೆನ್ ಮಿನಿಟ್ಸ್ ಆಗುತ್ತಾ? ಅಷ್ಟೊತ್ತವರೆಗೂ ನಾನು ಬಿರಿಯಾನಿ ತಿಂತಾ ಇರಲ್ಲ. ಬಿರಿಯಾನಿ ಚಿಕನ್ ಗೊಜ್ಜು ಹಾಕೊಂಡು ತಿಂತೀನಿ. ಬಿರಿಯಾನಿ ನೋಡಿ ಗಾಯ್ಸ್, ಸಖತ್ತಾಗಿ ಬಂದಿದೆ. ಬಟ್ ಟೇಸ್ಟ್ ಹೇಗಿದೆ ಹೇಳ್ತೀನಿ. ಇವತ್ತು ಕಬಾಬ್ ಮತ್ತೆ ಹ್ಞೂ ಗ್ರೀನೇ ಬಂದಿರೋದು.
ಅಲ್ಲ, ಅಲ್ಲಿ ಅಲ್ಲ, ಮಾಡಿರೋದು ಗ್ರೀನು. ಅಲ್ಲಿ ನೋಡು ವಿಡಿಯೋದಲ್ಲಿ.
ವಿಡಿಯೋದಲ್ಲಿ ಬೇರೆ ಕಲರ್ ಬರ್ತಾ ಇದೆ, ಗ್ರೀನ್ ಕಲರ್ ಇದೆ ಇದು.
ನೀನು ಟಾರ್ಚ್ ಆನ್ ಮಾಡಿದೀಯ ಅನ್ಸುತ್ತೆ.
No no no.
Torch on ಮಾಡಿ ನೋಡು.
ಇವಾಗ ಬಿರಿಯಾನಿ ಕಬಾಬು ನಮ್ಮ ಅಕ್ಕ ಮಾಡಿರೋದು ಹೆಂಗಿದೆ ಟೇಸ್ಟ್ ನೋಡಿ ಹೇಳ್ತೀನಿ. ಸಾಂಬಾರ್ ಮತ್ತು ಚಿಕನ್ ಗೊಜ್ಜು ನಾನು ಮಾಡಿರೋದು, ಅದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಇದು ಚಿಕನ್ ಡ್ರೈ. ಇದು ಚಿಕನ್ ಡ್ರೈಯು ಚಿಕನ್ ಗೊಜ್ಜು ಏನಂತ ಗೊತ್ತಿಲ್ಲ, ಒಟ್ಟು ಚಿಕನ್. ನಾನು ತಿಂತಾ ಇರ್ತೀನಿ ತನಕ ಬಿಸಿ ಬಿಸಿ ಕಬಾಬ್ ಕೊಟ್ಬಿಡು. ಒಳ್ಳೆ ಚೆನ್ನಾಗಿರೋ ಪೀಸ್ನ ಹಾಕೋಬೇಕು. ಹ್ಞೂ ನಾನು ತಿಂತಾ ಇರ್ತೀನಿ, ಕಬಾಬ್ ಕೊಟ್ಬಿಡು.
ಕರೆ ನಂಗೆ.
ಬಿಸಿ ಬಿಸಿ ಬಿರಿಯಾನಿ, ಏ ಬಿರಿಯಾನಿ ಆಯಿತು. ಇವಾಗ ನಾನು ಮಾಡಿರೋ ಸಾಂಬಾರ್ ಆ್ಯಂಡ್ ಕಬಾಬ್ ಟೇಸ್ಟ್ ನೋಡೋ ಸಮಯ. ಹೇಗಿದೆ ನಾನು ಮಾಡಿರೋ ಸಾಂಬಾರು ಹೇಗಿದೆ ಒಂದು ನಿಮಿಷ ಟೇಸ್ಟ್ ನೋಡ್ತೀನಿ. ಕಬಾಬ್ ಹ್ಞೂ ಸಖತ್ತಾಗಿದೆ. ನಾನು ಮಾಡಿರೋ ಸಾಂಬಾರು ನೋಡೋಣ. ಸಾಂಬಾರ್ದು ನಾನು ಟಾ ಸಾಲ್ಟು ಟೇಸ್ಟೇ ನೋಡಲಿಲ್ಲ. ದನಕ್ಕ ಸಾಂಬಾರ್ಗೆ ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕಬೇಕು. ಸಾಂಬಾರು ಸೂಪರಾಗಿದೆ, ಸ್ವಲ್ಪ ಸಾಲ್ಟ್ ಕಡಿಮೆ ಆಗಿದೆ, ಹಾಕೊಂಬಿಟ್ರೆ ಸೂಪರ್. ಅಕ್ಕ ಹೆಂಗಿದೆ ನಾನು ಮಾಡಿರೋದು ಚಿಕನ್ ಡ್ರೈ?
ನಾನು ಮಾಡಿರೋ ಕಬಾಬ್ ಚೆನ್ನಾಗಿದೆ.
ಕಬಾಬ್ ಓಕೆ, ನೀನು ಮಾ ಚೆನ್ನಾಗೈತೆ ನೀನು ಮಾಡಿರೋದು. ನಾನು ಮಾಡಿರೋ ಚಿಕನ್ ಡ್ರೈ ಹೇಗಿದೆ ಹೇಳು, ಹೇಗಿದೆ?
ಚೆನ್ನಾಗಿದೆ.
ನಿಜ?
ಹ್ಞೂ.
Oh, thank you thank you. So ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಒಂದು ವಿಡಿಯೋ ಮಾಡೋದಿತ್ತು, ಅದನ್ನು ಮಾಡ್ತಾ ಇದ್ವಿ. ಅದಾದಮೇಲೆ ಹೊರಗಡೆ ಹೋಗಿದ್ವಿ, ಇವಾಗ ಬಂದ್ವಿ, ಆಲ್ರೆಡಿ ಟೈಮ್ ಆಯಿತು. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.